Hey guys, welcome back to new vlog. ಇಲ್ಲಿ ನಮ್ಮ ಅಮ್ಮ ಮತ್ತು ನಮ್ಮ ಅಪ್ಪ ಇಲ್ಲಿ ಕುತ್ಕೊಂಡು ಇಲ್ಲಿ ಕಾಫಿ ಕುಡಿತಾರೆ. ಆ್ಯಕ್ಚುಲಿ ನಮ್ಮಮ್ಮ ಈಗ ನನಗೆ ಹಾಲು ಮಾಡಿಕೊಟ್ಟವ್ರೆ. ನನಗೂ ಕಾಫಿ ಮಾಡೋದಲ್ವಾ?
ನೀನಿಲ್ಲಿ ಕಾಫಿ ಟೀ ಕುಡಿತೀಯ ಬೆಳಗ್ಗೆ?
ಅವ್ರಿಗೆ ಕೇಳ್ಬೇಕು ತಾನೆ.
ಕುಡಿತಿದ್ದ?
ಹ್ಞೂ.
ಕೇಳಿದ್ನಲ್ಲ.
ಎಲ್ಲಿ ಕೇಳಿದೆ? ಹಾಲು ಮಾಡಿಟ್ಟಿದ್ದೆ, ಬಾ ಹಾಲು ಕುಡಿ ಅಂದೆ, ಕುಡಿತಿದ್ದೆ.
ಅದೇ ಹಾಲು ಕೇಳಿದೆ, ಕೇಳ್ದೆ ಕುಡಿಯಲ್ಲ ಅಂದ್ಮೇಲೆ ದಿನ ಕೇಳೋಣ.
ಗೈಸ್, ವ್ಲಾಗ್ ಹಾಕೋರು. ಗೈಸ್, ಇವಾಗ ಬೇಗ ಬೇಗ ಮುಖ ತೊಳ್ಕೊಂಡು ಈಗ ಒಂದು ರೌಂಡ್ ಸ್ಟೇಡಿಯಂ ಕಡೆಗೆ ಹೋಗ್ಬಿಟ್ಟು ಬರೋಣ. ಆ್ಯಕ್ಚುಲಿ ಇವಾಗ ಎಲ್ಲ ಪ್ರೋಗ್ರಾಮ್ ಎಲ್ಲ ಮುಗ್ದಿರುತ್ತೆ. ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ಏನಕ್ಕೆ ನಾನು ಸ್ಟೇಡಿಯಂಗೆ ಹೋಗೋಕ್ಕೆ ಆಗಲಿಲ್ಲ ಅಂತ. ಸೊ ಬನ್ನಿ, ಫ್ರೆಶ್ ಅಪ್ ಆಗೋಣ. ಗೈಸ್, ಆ್ಯಕ್ಚುಲಿ ಇವಾಗ ಒಂದು ರೌಂಡ್ ಸುಮ್ಮನೆ ಸ್ಟೇಡಿಯಂ ಕಡೆಗೆ ಈಗ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಈಗ ನಮ್ಮಮ್ಮ ನನಗೆ ಗೊತ್ತಿಲ್ದಲೆ ಒಂದು ಟೀ ಶರ್ಟ್ ತರಿಸಿದ್ರು. ನೋಡಿ ಇಲ್ಲಿ, ಇಂಡಿಯಾ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅನ್ನೋದು. ಸೊ ಇವಾಗ ಬನ್ನಿ, ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ. ಆ್ಯಕ್ಚುಲಿ ಇಷ್ಟೊತ್ತಿಗೆ ಸ್ಟೇಡಿಯಮಲ್ಲಿ ಎಲ್ಲ ಫುಲ್ ಮುಗ್ದೋಗಿರುತ್ತೆ.
ಸರಿ, ಹೋಗ್ಬಾರ, ಹುಷಾರು.
ಸರಿ. ವಾ, ಬೆಳಗ್ಗೆಲ್ಲ ಚೆನ್ನಾಗಿ ಬಿಸಿಲಿತ್ತು, ಬಟ್ ತಗೊಳ್ರಪ್ಪ ಇವಾಗ ಸ್ವಲ್ಪ ಮೋಡ ಬೇರೆ ಆಗೈತೆ. ಪಕ್ಕ ಸರಿಯಾಗಿ ಮಳೆ ಬರೋದು ಗುರು ಇವತ್ತು. ಈ ಸದ್ಯ ಇವಾಗ ಮಳೆ ರಾತ್ರಿ ಹೊತ್ತು ಮಾತ್ರ ಬರ್ತೈತೆ. ಇನ್ನೇನು ಇವಾಗ ಮದ್ವೆ ಟೈಮ್ ಬೇರೆ ಈಗ ಶುರು. ಇನ್ ಛತ್ರ ಎಲ್ಲ ಫುಲ್ ರಶ್ ಇರ್ತದ ಇನ್ನ. ದೇವ್ರೆ ಕಾಪಾಡಪ್ಪ. ಸ್ಕೂಲ್ ಮಕ್ಳೆಲ್ಲ ಹೋಯ್ತವ್ರೆ. ಮೋಸ್ಟ್ಲಿ ಒಂದೊಂದು ಸ್ಕೂಲಲ್ಲಿ ಏನಾದ್ರು ಪ್ರೋಗ್ರಾಮ ಏನಾದ್ರು ಇರ್ತದೆ. ನೋಡಿ ಇಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಇಲ್ಲಿಲ್ಲ ಅವರಲ್ಲ, ಎಲ್ಲ ಪ್ರೋಗ್ರಾಮ್ ಎಲ್ಲ ಮುಗೀತಾ ಏನೋ. ಇವರೆಲ್ಲರೂ ಪ್ರೋಗ್ರಾಮ್ ಎಲ್ಲ ಮುಗಿಸ್ಬಿಟ್ಟು ಹೋಗ್ತಾವ್ರೆ. ಓ, ಗೇಟ್ ಕ್ಲೋಸು. ಅಪ್ಪಿ, ಪ್ರೋಗ್ರಾಮ್ಗೆ ಹೋಗ್ತಿದ್ಯಾ? ಪ್ರೋಗ್ರಾಮ್ಗೆ ಹೋಗ್ತಿದ್ಯೇನೋ ಇಲ್ವಾ? ಹೌದು, Chakram Janya vlogs. Guys actually ಇವಾಗ ನಾನು ಬಂದಿದ್ದು ಬ್ಯಾಕ್ ಗೇಟಿಂದ, ಬಟ್ ಇಲ್ಲಿ ಗೇಟೇ ಓಪನ್ ಮಾಡಿಲ್ಲ. ಮತ್ತು ಸುಮಾರು ಜನ ಇಲ್ಲಿ ಸ್ಕೂಲ್ ಸ್ಟೂಡೆಂಟು ಅವರೇ. ಮೋಸ್ಟ್ಲಿ ಅವ್ರು ಸ್ಕೂಲ್ ಸ್ಟೂಡೆಂಟ್ ಅಂತೀನಿ, ಕಾಲೇಜ್ ಸ್ಟೂಡೆಂಟು. ಮೋಸ್ಟ್ಲಿ ಅಲ್ಲಿ ಕಾಲೇಜ್ ಸ್ಟೂಡೆಂಟ್ ಅವ್ರಿಗೂ ಮೋಸ್ಟ್ಲಿ ಇವಾಗ ಫಂಕ್ಷನ್ ಏನೋ ಇರ್ಬೋದು. ಗೈಸ್, ಆ್ಯಕ್ಚುಲಿ ಇವಾಗ ಇಲ್ಲಿ ನಮ್ಮ ರಾಘವ್ರ ಮನೆ ಹತ್ರಕ್ಕೆ ಈಗ ಬಂದಿದ್ದೀನಿ.
ಇವನು ಬರ್ತಾನೆ ಆಯ್ತಾನ ಬೆಳಗ್ಗೆ ಎಲ್ಲಿಗೆ ಎದ್ದೋಡು.
Don't worry, ಒಳಗಡೆ ಚಡ್ಡಿ ಹಾಕಿದ್ದೀನಿ.
ಏನ್ರಿ ಮೀಡಿಯಾ? ಹಾಂ.
ಏನ್ ಮಾಡ್ಕೊಂಡ್ ಹೋಗಿದ್ದು?
ಸ್ಟೇಡಿಯಂ ಏನಕ್ಕೆ ಹೋಗಿದೆ ಬೆಳಿಗ್ಗೆ?
ನೈಟ್ ಪಬ್ಜಿ ಆಡಕ್ ಬರ್ಬೇಕು ತಾನೆ?
ಹಾಂ,
ಪಬ್ಜಿ ಆಡಕ್ ಬರ್ತೀನಿ ಅಂತ ಹೇಳ್ಬಿಟ್ಟು.
ಸೆಡೆ ಇದು.
ಪಬ್ಜಿ ಎಲ್ಲ ಆಡಬಾರ್ದು, ತಲೆ ಕೆಟ್ಟೋಯ್ತದೆ.
ಓ, ಎಲ್ಲಿ ರಾಘವ ಇನ್ನು ಐಗಳು ಆರನೇ ಕ್ಲಾಸ್ ಐಕ. Happy independence day.
We are Indians man, ತಿಳ್ಕ ಮೂದೇವಿ.
ಕನ್ನಡದವರು, ಭಾರತೀಯರು, ಕನ್ನಡದಲ್ಲಿ ಹಾಕಂಬ.
ಅದು ಮಾಡ್ಸನ್ ತಗೋ.
ಹೋಗಿ ಅಲ್ಲಿ.
ಆನಲ್ಲೇ ಇತ್ಕಂಡ್ಲ, ಆನಲ್ಲೇ ಐತಿ.
ಇಲ್ಲ, ಬರೀ ಬ್ಯಾಟ್ರಿ ಹಾಕಿರೋದು ಕಣ, ವಿಡಿಯೋ ಆನಲ್ಲಿಲ್ಲ.
ಈಗ ಮುಚ್ಚು. ಆನ್ ಆಗಿದ್ರಿ ಈಗ?
ಥೋ ನಿಜ ಮಾರಾಯ, ನಾವು ಸ್ಟೇಡಿಯಮ್ಗೆ ಹೋಗಿದ್ನಾ, ಎಲ್ಲ ಮುಗ್ದೋಗಿತ್ ಕಣ.
ವಿಡಿಯೋ ಆಯ್ತು.
ಒಣ್ಣಲ್ಲಿ ರಶ್ ಇತ್ತು.
ನಮ್ಮ ಹುಡುಗರೆಲ್ಲ ಕೇಳ್ತಾರೆ, ಎಲ್ಲ ಯಾರಲ್ಲ ಹುಡುಗಿ ನಿಮ್ ಪಕ್ಕ ಬಂದು ಕೂತವಳು, ನಂಗೊಂಚೂರು ತೋರಿಸ್ಲಾ, ಅವಳು ಅಕೌಂಟ್ ಕೊಡ್ಲಾ, ಎಲ್ಲ ಕೇಳ್ತಾರೆ.
ಹ್ಞೂ ಕೊಟ್ಟಾ?
ಅವಳು ಯಾರು ಅಂತಾನೆ ಗೊತ್ತಿಲ್ಲ.
ಬ್ಲೂ ಲೈಟ್ ಬಂದರೆ ಆಗ್ತೈತೆ ಅಂತ.
ಕಂಟೆಂಟ್ ಸಿಕ್ಕಿಲ್ಲ ಅಂದ್ರೆ ಏನ್ ಹೇಳಿರ್ತೀವಿ ಅದನ್ನ ತೆಗೆದು ಹಾಕ್ತಾನೆ ಹಾಕ್ತಾನೆ.
ಮೊನ್ನೆ ಹುಡುಗಿದೇ ಪೂರ್ತಿ ಹಾಕೋನೆ.
ಅಂತೂ ಇಂತೂ ಯೂಟ್ಯೂಬಲ್ಲೇ ನೋಡಿ ತಿಂಡಿ ಮಾಡೋದೆಲ್ಲ ಕಲ್ತ್ಬಿಟ್ಟ ನಮ್ಮ ಹುಡುಗ. ಯಾರೆಲ್ಲ ಹೇಳ್ಕೊಟ್ಟಿದ್ದು ಅಡುಗೆ? ನಿಮ್ಮ ಹುಡುಗಿ ತಾನೆ?
ಹ್ಞೂ, ನಮ್ಮ ಹುಡುಗಿ.
ಯಾರೆಲ್ಲ?
ಅವಳು.
ಇವತ್ತೇನು ನಮ್ಮಪ್ಪ ಇಲ್ಲೇ ಕಾಯಿ ಸುಲ್ಬಿಟ್ಟವ್ರಲ್ಲ, ಗಾರ್ಡನಿಗೂ ತಗೊಂಡೋಗಿಲ್ಲ ಇದು. ಗೈಸ್, ಇವತ್ತು ಏನು ಬಿಸಿಲೈತೆ ಅಂದ್ರೆ ಸರಿಯಾಗಿ ಬಿಸಿಲೈತೆ ಗುರು. ಪಪ್ಪೆ ಇಲ್ಲ ಇದು ಲೂನಾ ಬಿಸಿಲು ಹಾಕಿದ್ದೀರಾ?
ಸೆಲ್ಫ್ ತೆಗ್ದು ಹಾಕ್ತೀಯಲ್ಲ?
ಹ್ಞೂ, ಹಾಕ್ಲಾ?
ಹಾಂ, ಎರಡು ಡೋರ್ ತೆಕ್ಕೋ.
ತಿಂಡಿ ತಿನ್ನುವಂತೆ.
ಗೈಸ್, ನಮ್ಮಪ್ಪ ಲೂನಾ ಬೈಕನ್ನ ಇಲ್ಲಿ ಹೊರಗಡೆ ಹಾಕೋರೆ. ಗೈಸ್, ನಮ್ಮಪ್ಪ ರಜೆ ಟೈಮಲ್ಲಿ ಏನೇನೋ ಮಾಡ್ತಾರೆ, ಏನೇನೋ ಮಾಡ್ತಾರೆ ಅಂದರೆ ಫುಲ್ಲು ಅಂದರೆ ಏನಾದ್ರು ಫುಲ್ಲು ಏನಾದ್ರು ಕೆಲಸ ಮಾಡ್ತಾನೆ ಇರ್ತಾರೆ ಮನೇಲಿ ಏನಾದರೂ ಕೆಲಸ ಮಾಡೋದಿದ್ರೆ. ಇವಾಗ ಹಂಗೆ ಇವತ್ತು ನಮ್ಮಪ್ಪ ನೋಡಿ ಇಲ್ಲಿ ಏನು ಮಾಡೋರು. ಆ್ಯಕ್ಚುಲಿ ಇದು ನೀರು ಇಲ್ಲಿ ಡೈರೆಕ್ಟು ಅಲ್ಲಿ ಸಿಂಟೆಕ್ಸಿಗೆ ತುಂಬಿಟ್ಟು ಡೈರೆಕ್ಟ್ ಶೀಟಿಗೆ ಬೀಳೋದ, ಶೀಟಿಂದ ಇಲ್ಲಿ ಪೈಪಿಗೆ ಬೀಳೋದು, ಈ ಪೈಪಿಂದ ಡೈರೆಕ್ಟ್ ಇಲ್ಲಿ ಕೆಳಗಡೆ ಬೀಳೋದು. ಆದರೆ ಇವಾಗ ನೋಡಿ ಇಲ್ಲಿ ಇದನ್ನು ಯಾವ ಥರ ಮಾಡೋರೆ, ಇದನ್ನ ಇಲ್ಲಿ ಕೂರಿಸಿ ಅಲ್ಲೊಂದು ಪೈಪ್ ಕೊಟ್ಟು ಡೈರೆಕ್ಟ್ ಈಗ ಅಲ್ಲಿಗೆ ಹೋಗುತ್ತೆ, ಈಗ ನೀರು ಚರಂಡಿಗೆ ಹೋಗುತ್ತೆ. ಹಿಂಗೆ ನಮ್ಮಪ್ಪ ಏನಾದರೂ ಫ್ರೀ ಏನಾದರೂ ಇದ್ದರೆ ಮನೇಲಿ ಈ ಥರ ಕೆಲಸ ಏನಾದರೂ ಮಾಡ್ತಿರ್ತಾರೆ. ಹಾಂ, ಇವಾಗ RX start ಮಾಡ್ತಾರೆ. ಏನಿಲ್ಲ ಹಂಗಂತ ಪಾಪ ಒಬ್ರು ಕಮೆಂಟ್ ಹಾಕಿದ್ರು, ಎಲ್ಲ ಬೈಕ್ಗಳನ್ನೆಲ್ಲ ಒರೆಸ್ತೀರಾ ಪಾಪ ಕಾರ್ ಏನು ಮಾಡೈತೆ ಅಂತ.
ಒರೆಸ್ತೀನಲ್ಲ ಕಾರ್ನು.
ಹಾಂ, ಒಬ್ರು ಕಮೆಂಟ್ ಹಾಕಿದ್ರು, ಬ್ರೋ ಇದು ಏನೋ ಬೈಕೆಲ್ಲ ಒರೆಸ್ತಾರೆ ಆದರೆ ಪಾಪ ಕಾರು ಏನು ಏನು ಮಾಡಿದೆ ಅಂತ ಬೇರೆ ಕಮೆಂಟ್ ಹಾಕಿದ್ರು. ಆ್ಯಕ್ಚುಲಿ ಕಾರನ್ನೆಲ್ಲ ಒರೆಸ್ಬಿಟ್ಟೆ ಶೆಡ್ಡಿಗೆ ನಿಲ್ಸಿರೋದು ನೋಡಿ ಇಲ್ಲಿ. ಒಂದು ಪಿನ್ ಪಾಯಿಂಟಲ್ಲೂ ಧೂಳಿಲ್ಲ ಹೇಳ್ಬೇಕು ಅಂದರೆ. ಇವಾಗ ಬೇರೆ ಈಗ RX ಬೇರೆ ಈಗ ಸ್ಟಾರ್ಟ್ ಮಾಡೋರೆ.
ಈ ಗ್ಲಾಸ್ ಎಲ್ಲ ಚೂರ ಧೂಳಿದ್ಯಾ ನೋಡ ಗ್ಲಾಸಲ್ಲಿ.
ಗೈಸ್ ನೋಡಿ ಇವಾಗ ಕಾರು ಹೆಂಗ್ ಕಾಣಿಸ್ತೈತಂತ.
ಚೂರು ಧೂಳಿದ್ಯಾ ಕಾರಲ್ಲಿ, ಗ್ಲಾಸಲ್ಲಿ?
ಇಲ್ಲಪ್ಪ.
ಒರೆಸ್ತಾ ಇರ್ತೀನಿ ಮಗನ ಇದ್ನವ.
ಗೈಸ್, ನಮ್ಮ ಅಮ್ಮಲ್ಲಿ ಕುತ್ಕೊಂಡು ಏನೋ ಮಾಡ್ತಾರಪ್ಪ, ಎಲೆ ತಗೊಂಡು. ಏನಮ್ಮ ಮಾಡ್ತಿದ್ಯಾ? ಹಾ, ಏನ್ ಕ್ಲೀನಾಗಿ ಹೇಳು.
ಬಾಗಿಲಿಗೆ ತೋರಣ ಮಾಡ್ತಾ ಇದ್ದೀನಿ.
ಅದೇನು ಸುಮ್ಮನೆ ಹಿಂಗೆ ಮರ್ಚದ್ಬಿಟ್ಟು ನೀನು ಏನೋ ಡಿಸೈನ್ ಎಲ್ಲ ಮಾಡ್ಕೊಂಡು ಕೂತಿದ್ಯಾ? ಗೈಸ್ ನೋಡಿ ಇಲ್ಲಿ ಹೆಂಗೆ ಹೆಂಗೆ ಡಿಸೈನ್ ಮಾಡ್ತಾವ್ರೆ. ಗೈಸ್, ನಾಳೆ ಬೇರೆ ಹಬ್ಬ, ನಾವು ಈ ಸಲ ಸಿಂಪಲ್ ಆಗಿ ಮಾಡಿ ಮುಗ್ಸೋಣ ಅಂತ ಪ್ಲ್ಯಾನು. ಅಮ್ಮ ಮತ್ತೆ ಸಿಟಿಗೆ ಹೋಗೋಣ ಅಂದೆ ಮಾರ್ಕೆಟಿಗೆ ಯಾವಾಗ?
ಹ್ಞೂ, ಹೋಗೋಣ.
ಟೈಮ್ ಆಯ್ತಲ್ಲಮ್ಮ, 6:15, 5 ಗಂಟೆ ಹಂಗೆ ಹೋಗೋಣ ಅಂದೆ, 5:30 ಹಂಗೆ.
ಇದೆಲ್ಲ ಇಡ್ಲಿ ಮಾಡಿ.
ಗೈಸ್, ನಮ್ಮಮ್ಮ ಕಟ್ಟಿಂಗ್ ಪ್ಲೇಯರ್ ಎಲ್ಲ ಇಟ್ಟಿವಾಗ ಹುಡುಕ್ತವ್ರೆ.
ನಾನು ಯಾಕೆ ಇಡ್ಲಿ ಅದೆಲ್ಲ? ಪಪ್ಪ ಅದು ಇಲ್ಲಿ ತಂದು ಇಲ್ಲಿ ಇಟ್ಟಿದ್ಯಲ್ಲ ಹೆಲ್ಮೆಟ,
ಅವತ್ತು ನೀನು ಅದಕ್ಕೂ ಒಂದು ಇದ್ ಅಮ್ಮ ಹುಷಾರ್, ಕ್ಯಾಮ್ರಾ ಐತೆ, ಗೋಪುರ ಐತೆ, ಕೊಡಿಲಿ
ತೆಗ್ದಿಡು.
ಬಿಡಿಲಿ, ಇಲ್ಲಿ ಇಟ್ಟಿರ್ತೀನಿ TV stand ಮೇಲೆ.
ಬೇಡ ಬೇಡ, ಅಲ್ಲಿ ಇಡ್ಬೇಡ.
ಏನಲ್ಲಿ ಸುಮ್ಮನಿರಮ್ಮ. ಗೈಸ್, ಇಲ್ಲಿ ಗೋಪುರ ಇದು ಹೆಲ್ಮೆಟಿಗೆ ಮೌಂಟ್ ಮಾಡಿದ್ದೀನಿ. ನಮ್ಮ ಅಮ್ಮ ಅಲ್ಲಿ ತಗೊಂಡೋಗಿ ಅಲ್ಲಿ ಮೂಲೆಯಲ್ಲಿ ಇಡ್ತವ್ರೆ.
ಯಾಕೆ ನೆನೆಯಕ್ಕಿಟ್ಟಿದ್ದೀರಾ?
ಓ, ಇದೇನು ಶೆಡ್ ಹಿಂಗೆ
ಅಲ್ಲಿ ನೋಡಿ.
ಸಿಕ್ತಾ? ಗೈಸ್, ನಮ್ಮ ಅಮ್ಮ ಅವತ್ತು ತಗೊಬಿಟ್ಟು ಇಲ್ಲಿಟ್ಟು ಡ್ರಾಯರಲ್ಲಿ.
ನಾನು ಯಾಕೆ ಅದು ಯೂಸ್ ಮಾಡಲಿ?
ತಗೊಂಡಿರ್ಲಿಲ್ವಾ?
ಇದೇನಕ್ಕಿದು?
ಇದು ಏನು ಗೊತ್ತಾ, ಈಗ ಸಣ್ಣ ಸಣ್ಣ ಜಾಗದಲ್ಲಿ ಹಿಂಗೆ ಏನಾರು ಹಿಂಗಿದ್ರೆ ತೆಗಿಯೋದು ಹಿಂಗೆ. ತಗೋ ಅಲ್ಲಿಡು.
ಹೋಗ್ಬರ್ತೀಯ ಮಾರ್ಕೆಟ್ಗೆ?
ಬಾ, ಒಟ್ಟಿಗೆ ಹೋಗಿ ಬರೋಣ. ಹಾಂ, ಮತ್ತೆ ಮತ್ತೆ ಈಗ ನಾನು ಕರೆದಾಗ ನೀನು ಬರಲ್ಲ ಅಂತೀಯಾ? ಗೈಸ್, ನಮ್ಮಪ್ಪ ಯಾಕ ಏಣಿ ಹಾಕತ್ತವ್ರೆ ಅಲ್ಲ, ಏನಕ್ಕೆ ಕೇಳಿ?
ಅಲ್ಲಿ ಚೂರು ಇದಾಯ್ತಲ್ಲ ಬನ್ನಿ.
ತಂತಿ ಕಟ್ತೀರಾ?
ಇಲ್ಲೇ ನೀರು ಸೋರ್ತೈತವ, ನೀರು ಇಲ್ಲೇ ಸೋರು.
ಹಾ ಹ್ಞೂ, ನಾನು ಅದನ್ನೇ ಹೇಳಿದ್ದಾಗ ಇಲ್ಲಿ ಸೋರ್ತಿದೆ. ಅದೇನು ಪ್ರಯೋಜನ ಆಗಲ್ವಾ ಅಂತ.
ನೋಡು
ಹಾಂ ಹಾಂ ಹಾಂ, ಆಗುತ್ತೆ ಆಗುತ್ತೆ.
ಅಲ್ಲೂ ಮಧ್ಯದಲ್ಲೂ ಕಟ್ಬೇಕು ಪಾಪ, ಇನ್ನೊಂದು ಸ್ವಲ್ಪ.
ಬೇಡ ಬೇಡ, ತಡಿ, ಇವಾಗ ಇಲ್ಲಿ ಕಟ್ಲಿ. ಆಗಲ್ಲ.
ಗೈಸ್, ಇವಾಗ ಒಂದು ಬಕೆಟಲ್ಲಿ ಇವಾಗ ಟೆಸ್ಟ್ ಮಾಡೋಣ, ನೀರು ಹಾಕೋಣ ಇವಾಗ ಇಲ್ಲಿ ಎಲ್ಲಾದರೂ ನಿಂತ್ಕೊಳ್ಳುತ್ತಾ ಏನು ಅಂತ. ಪಾಪ ಹಾಕ್ಲಾ? ಗೈಸ್, ನಮ್ಮ ಅಪ್ಪನ ಐಡಿಯಾ ಕರೆಕ್ಟಾಗಿ ಎಲ್ಲ ವರ್ಕೌಟ್ ಆಯಿತು ನೋಡಿ. ಇವಾಗ ಹೆಂಗೆ ಪೈಪು ಫುಲ್ ಹಿಂಗೆ ಫೋಲ್ಡ್ ಆಗೈತೆ ನೋಡಿ, ಅಂದರೆ ಮೇಲಕ್ಕೆ ಹೆಂಗೆ ಎತ್ಕೊಂಡೈತೆ. ಹಾಂ ಅಮ್ಮ, ಸಿಟಿಗೆ ಒಳ್ಳೇದಾ?
ಹ್ಞೂ ಹ್ಞೂ ಹ್ಞೂ.
ಬಾ ಮತ್ತೆ. ಅಪ್ಪ ಹುಳ ಹೆಂಗ್ ಹೊಡಿತಮ್ಮ. ಗೈಸ್, ಇದು ಏನೋ ಏನೋ ಹೇಳೋಣ ಅಂತ ಇದ್ದೆ, ನನ್ನ ಮಗಂದದ್ದು ಹುಳ ಹೊಡೆದಿದ್ಕೆ ಮರ್ತೇ ಹೋಯ್ತು ಏನ್ ಹೇಳೋದು ಅಂತ. ಗೈಸ್, ಅದೇ ನಾನೇ ನಮ್ಮ ಅಮ್ಮಂಗೆ ಹೇಳ್ಬಿಟ್ಟು ಈಗ ಮಾರ್ಕೆಟಿಗೆ ಕರ್ಕೊಂಡು ಹೋಗ್ತಿದ್ದೀನಿ. ನಮ್ಮಮ್ಮ ಬಾಕಿ ಟೈಮಲ್ಲಿ ಹೇಳ್ತಿರ್ತಾರೆ, ನಾನ್ ಕರ್ದಾಗ ನೀನ್ ಬರಲ್ಲ ಹಂಗೆ ಹಿಂಗೆ ಅಂತ. ನೋಡಿ ಇವತ್ತು ನಾನಾಗೆ. ಗೈಸ್, ನಮ್ಮಮ್ಮ ಇಲ್ಲಿ ಹಣ್ಣು ತಗೊಳಕಂತ ಇಲ್ಲಿ ಬಂದವ್ರೆ, ಇಲ್ಲಿ ಅಲ್ಲ ನಿಲ್ಸೋರು, ಇಲ್ಲಿ ಗಾಡಿ ಹಂಗೆ ನಿಲ್ಸು ಅಂದ್ರು, ಅದಕ್ಕೆ ನಿಲ್ಸಿದೀನಿ. ಎಷ್ಟು ರಶ್ ಐತೆ ಅಂದ್ರೆ ಮಾರ್ಕೆಟ್ ಹೆವಿ ರಶ್. ವೆಹಿಕಲ್ಸ್ ನೋಡಿ ಇಲ್ಲಿ. ಗೈಸ್, ಏನ್ ಟ್ರಾಫಿಕ್ ಜಾಮ್ ಆಗೈತೆ ಅಂದ್ರೆ ಮಾತ್ರ ಕ್ರೇಜಿ ಗುರು. ಹಬ್ಬ ಅಂದ್ರೆ ನೋಡಿ ಫುಲ್ ಟ್ರಾಫಿಕ್ ಜಾಮ್ ಆಗೈತೆ. ಅದಕ್ಕೆ ನಮ್ಮ ಅಮ್ಮಂಗೀಗ ಹೇಳ್ತಿದ್ದೆ, ಅಮ್ಮ ಬಾರಮ್ಮ ಅತ್ಲಾಗ ಅಲ್ಲೇ ಮನೆ ಹತ್ರನೇ ತಗೊಳ್ಳೋಣ ಅಂತ. ಸೊ ಈಗ ನಮ್ಮಮ್ಮನೂ ಸರಿ ಅಂತ ಹೇಳಿದ್ರು, ಇಲ್ಲಿ ಬಾಳೆಹಣ್ಣು ತಗೋತವ್ರೆ. ಗೈಸ್, ಇವಾಗ ಸಂತೆಯಿಂದ ಮಾರ್ಕೆಟಿಂದ ಈಗ ಬಂದ್ವಾ, ಇಲ್ಲೇ ನಮ್ಮ ಮನೆ ಸರ್ಕಲ್ ಹತ್ರನೇ ಈಗ ಎಲ್ಲ ಮಾಡ್ತಿದ್ರು ಹೂವು ಎಲ್ಲ. ಸೊ ಇವಾಗ ಇಲ್ಲೇ ಈಗ ತಗೋತಾರ ನಮ್ಮಮ್ಮ.
ಅಲ್ಲ, ಇವಾಗ ಮತ್ತೆ ಮನೆಗೆ ತಾನೆ?
ಮನೆಗೆ ಹೋಗೋಣ.
ಹೌದಾ ಗೈಸ್, ನಮ್ಮ ಮಾಮ ಏನೋ ಹೂವೆಲ್ಲ ಏನೋ ತಗೊಂಡವ್ರಂತೆ. ಅಲ್ಲ, ಮತ್ತೆ ಮಾಮ ನಾಳೆ ಕೊಡುತ್ತಾ ಬಂದು ಮನೆ ಹತ್ರ?
ಅಲ್ಲ, ಈ ಮನೆಗೆ ಕೊಟ್ಟಾಗಿದ್ದಾನೆ.
ಹೌದಾ ಗೈಸ್, ಅಂತೂ ಮಾರ್ಕೆಟಿಂದ ಬಂದ್ವು. ಏನು ರಶ್ಶು ಗೊತ್ತಾ ಪಾಪ ಮಾರ್ಕೆಟು. ಅದು ಫುಲ್ ಮಾರ್ಕೆಟು ಅಲ್ಲ, ಅದೇ ಯಾವುದದು ಆ ಮಿಷಿನ್ ಆಸ್ಪತ್ರೆ ರೋಡ್ ಸರ್ಕಲ್ಲು, ಅಲ್ಲೇ ಫುಲ್ ಜಾಮು ಟ್ರಾಫಿಕ್ಕು. ಅದು ನೋಡತ್ಲ ಗಾಡಿ ತಿರ್ಗಿಸ್ಕೊಂಡೆ.
ಅಲ್ಲೇ ಉಂಟು.
ಕೇಕು
ಎಲ್ಲ ಇಲ್ಲೇ ಸಿಗುತ್ತೆ.
ಸರ್ಕಲಲ್ಲೇ ನೀನು ಒಂದು ಗಲ್ಲಿಗೆ ಹೋಗಿ ತಗೊಬರ್ಬೋದು.
ಆದರೂ ನನ್ನ ಮಗ ಇದ್ರೆ ನನಗೂ ಒಂದು ಧೈರ್ಯ ಅಲ್ವಾ?
ಗೈಸ್, ನಮ್ಮಮ್ಮ ಈಗ ಟೀ ಮಾಡಿಕೊಟ್ಟವ್ರೆ, ಆದರೆ ನಮ್ಮ ಅಪ್ಪ ಹೇಳ್ತವ್ರೆ ಟೀ ಏನೋ ಸಪ್ಪೆ ಆಗೈತೆ ಅಂತ. ಇದೇನಮ್ಮ ನಂಗಿಲ್ಲ ಪಿಂಗಾಣಿ ಗ್ಲಾಸು.
ಇದಲ್ವಾ, ಬ್ರೆಡ್ ತಿಂತೀನಿ.
ಹಿಂಗೆ ನಿಧಾನಕ್ಕೆ ಆಮೇಲೆ ಕೊಡೋದು ಸ್ಟಾಪ್ ಮಾಡ್ತಾರೆ ನಮ್ಮಮ್ಮ.
ಇಲ್ಲ ಮಗನೇ.
ಇಲ್ಲೇ ಹೋಗಿ ಬರ್ತೀನಿ, ರಾಘು ಬಂದವನೆ. ಆದರೆ ಹಂಗೆ ಫುಡ್ ಕೋರ್ಟ್ ಕಡೆ.
ಆಚೆನೆ ತಾನೆ. ಏನಕ್ಕೆ?
ಸುಮ್ಮನೆ ಹಂಗೆ. ಏ, ಏನ್ರಿ ಮೀಡಿಯಾ?
ಏನ್ರಿ ಮೀಡಿಯಾ?
ಯಾ ಗಾಡಿ ಎಳಿತಿಲ್ವಾ?
ಬೇರೆ ಫೋಕಸ್ ಸೈಡ್ ಕಣ್ಕಣ್ಗೆ ಬಿಡ್ತಾರೆ.
ಫೋಕಸ್ ಲೈಟು, ಫ್ಲಾಶ್ ಲೈಟ್ ಕಣವ. ನೋಡ್ಲಾ, ಓದಿ ಓದಿ ನಮ್ ಶರತನ್ ತಲೆ ಹೆಂಗಾಗೈತೆ.
ನೋಡು, ಫ್ಲಾಶ್ ಲೈಟ್ಗೆ ಫೋಕಸ್ ಅಂತಾನೆ.
ಏನ್ರಿ ಇದೆ ಸಮಾಚಾರ?
ಏನ್ರಿ?
ಏನಾರು ಹೇಳ್ರಿ.
ಬಂದ್ ಮನಿಗ ಶರತ್ ರಾಜವ ನಿಮ್
ರಾಜ ಹುಲಿ. ಇವನ್ ಕೆಂಪುಲಿ ಇವನು.
ಕ್ಯಾನ್ಸರ್.
ಗೈಸ್, ಆಕ್ಚುಲಿ ಇವಾಗ ಫುಡ್ ಕೋರ್ಟ್ ಕಡೆಗೆ ಈಗ ಬಂದಿದೀವಿ. ಅಂದ್ರೆ ಇಲ್ಲಿ ನಾರ್ಮಲ್ ನಮ್ಮನೆ ಹತ್ರ ಫುಡ್ ಕೋರ್ಟ್ ಐತಲ್ಲ, ಆಕ್ಚುಲಿ ಅಲ್ಲಲ್ಲ ಫುಡ್ ಕೋರ್ಟ್, ಸಹ್ಯಾದ್ರಿ ಥಿಯೇಟರ್ ಹತ್ರ ಫುಡ್ ಕೋರ್ಟ್ ಐತೆ ನಮ್ಮ ಹಾಸನದಲ್ಲಿ. ಏನ್ ತಿನ್ನಕ್ಕೆ ಚಿರು?
ಫಲೂಡ.
ಆ ಫಲೂಡ ಏನ್ ಹಂಗಂದ್ರೆ?
ಫಲೂಡ. ತಿನ್ಬೇಕಾದ್ರೆ ಗೊತ್ತಾಗುತ್ತವಾ?
ಗೈಸ್, ಈಗ ಪ್ರೆಸೆಂಟ್ ಎಕ್ಸಾಮ್ ನಡೀತೈತೆ, ಇಲ್ಲ ಅಂದಿದ್ರೆ ಹೋಗ್ ಬರ್ಬೋದಿತ್ತು ಭೀಮಾಗೆ.
ಇದೆ ಇದೆ.
ಇದೆ ಇದೆ.
ನೀವೇನ್ ತಗೊಂಡ್ರಿ ಫಲೂಡಾದಲ್ಲಿ? ಫಲೂಡಾನೇ ಹೇಳಿ.
ಬಾದಾಮ್ ಫಲೂಡ ತಗೋ.
ನೀ ತಗೋ, ನೀ ತಗೋ, ನಾನು ಬೇರೆ ತಗೋ.
ಅಣ್ಣ, ಏನೇನಿದೆ?
ಫಲೂಡ ಇದೆಯಾ, ಬಾದಾಮ್ ಹಾಲು ಇದೆಯಾ, cone ice cream, cup ice cream.
ಇದು ಫಲೂಡದ ಫ್ಲೇವರ್ಸ್ ಏನ್ ಬರಲ್ಲ ಅಲ್ಲ? ಬರುತ್ತಾ? ಯಾವ್ದ್ಯಾವ್ದು?
Vanilla, chocolate, mango, pista.
Guys, ಇವಾಗ 4 ಫಲೂಡ ತಗೊಂಡಿದೀವಿ. ಅಂಕಲ್, ನಿಮ್ಮ ಹೆಸರು?
Sanju Bhai.
Sanju ಬಾಯ್. ನಿಮ್ಮಲ್ಲಿ ಫಲೂಡ ಎಷ್ಟು?
40, ಬರೀ 40 ರೂಪಾಯಿ.
40, ಓನ್ಲಿ 40. ಬೇರೆ ಕಡೆ ಹೋದ್ರೆ 70. ಇದು ಸೈಜ್ ಇಷ್ಟನಾ ಅಥವಾ ಇದಕ್ಕಿಂತ ದೊಡ್ಡದು ಬರುತ್ತಾ?
ಎಷ್ಟು ಬರ್ತದೆ?
ಇಷ್ಟೇ ಮ್ಯಾಕ್ಸಿಮಮ್. ಗೈಸ್, ಫಲೂಡ ಈ ರೀತಿಯಾಗಿದೆ. ಹೆಂಗೈದ್ರಪ್ಪ ಫಲೂಡ? ಹಾ ಗೈಸ್, ಫಲೂಡ ಸಖತ್ತಾಗೈತೆ. ಓ ಗೈಸ್, ಅದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ. ಆ್ಯಕ್ಚುಲಿ ಡೈರೆಕ್ಟು ಮನೆಗೆ ಬಂದೆ. ಇವಾಗ ಟೈಮ್ ಎಷ್ಟಾಗೈತೆ ಗೊತ್ತಾ? 1 ಗಂಟೆ ಆಗೈತೆ ನೋಡಿ ಇಲ್ಲಿ. ಇದೇ ವ್ಲಾಗು ಇವಾಗಲೇ ಎಡಿಟ್ ಎಲ್ಲ ಮಾಡ್ತಿದ್ದೆ. ನಾಳೆ ಬೆಳಗ್ಗೆ ಏನೋ ಎಡಿಟ್ ಏನೋ ಮಾಡೋದು ಬೇಡ ಅನ್ಕೊಂಡೆ. ಏನಕ್ಕಂದ್ರೆ ನಾಳೆ ಆರಾಮಾಗಿ ಸ್ವಲ್ಪ ಎದಳೋಣ ಅಂತ. ಅದು ಬೇರೆ ಇವಾಗ ನಮ್ಮಮ್ಮ ನೋಡಿ ಇಲ್ಲಿ, ನಾಳೆ ಹಬ್ಬ ಇರೋದು, ಬಟ್ ಇವಾಗಲೇ ಎಲ್ಲ ಫುಲ್ಲು ರೆಡಿ ಎಲ್ಲ ಮಾಡ್ಕೊಂಡವ್ರೆ. ಅಂದರೆ ಫುಲ್ಲಲ್ಲ, ಒಂದು 50% ಈಗ ರೆಡಿ ಮಾಡ್ಕೊಂಡವ್ರೆ ಇಲ್ಲೇ ದೇವರು ಕೂರ್ಸೋದು. ಸೊ ಓಕೆ, ಸಿಲ್ವರ್ಗ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Thank you for watching. Bye bye.
Through the wastelands, through the highways, till my shadow turns to sun rays. And on and on we'll go, through the wastelands, through the highways, and on.